ನಮಸ್ತೆ ಫ್ರೆಂಡ್ಸ್, ನಾಳೆ ಗುರುಪೂರ್ಣಿಮೆ ಅಥವಾ ನಾವು ಏನಂತ ಕರಿತೇವೆ ಅಂತ ಹೇಳಿದರೆ ಆಷಾಢ ಹುಣ್ಣಿಮೆ ಅಂತ ಹೇಳ್ಕೊಂಡು ಕೂಡ ಕರಿತೇವೆ, ಆಯಿತಾ? ಹೇಗೆ ಕರೆದರೂ ಕೂಡ ಪರವಾಗಿಲ್ಲ. ನಾಳೆಯ ದಿವಸ ನೀವೊಂದು ಪುಟ್ಟ ಕೆಲಸ ಮಾಡಿದರೆ ನಿಮಗೆ ಉಂಟಲ್ಲ ಹಣಕಾಸಿನ ಸಮಸ್ಯೆ ಇದ್ದರೆ, ಸಂತಾನದ ಸಮಸ್ಯೆ ಇದ್ದರೆ, ಕಂಕಣ ಭಾಗ್ಯದ ಸಮಸ್ಯೆ ಇದ್ದರೆ, ಅಂದರೆ ಕೆಲವರಿಗೆ ಮದುವೆ ಆಗಬೇಕು ಅಂತ ಹೇಳ್ಕೊಂಡಿರುತ್ತಲ್ಲ, ಮದುವೆ ಆಗದೇ ಇದ್ದವರಿಗೆ ಅಥವಾ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಇರುವವರಿಗೆ, ಈ ಥರ ಏನೇ ಸಮಸ್ಯೆ ಇದ್ದರೂ ಕೂಡ ನಾಳೆ ಒಂದು ನಾನು ತಂತ್ರ ಹೇಳಿಕೊಡ್ತೇನೆ. ಅದನ್ನು ಮಾಡಿದರೆ ಉಂಟಲ್ಲ ನಿಮ್ಮ ಮನೆಯಲ್ಲಿ ಉಂಟಲ್ಲ ಅಭಿವೃದ್ಧಿ ಕೂಡ ಆಗುತ್ತೆ. ನಿಮಗೆ ಸಂತಾನ ಭಾಗ್ಯದ ಸಮಸ್ಯೆ ಅಂದರೆ ಮಕ್ಕಳಿಲ್ಲ ಅಂತ ಹೇಳ್ಕೊಂಡು ಆಗಿದ್ರೆ ಉಂಟಲ್ಲ ಮಕ್ಕಳು ಕೂಡ ಆಗುವ ಚಾನ್ಸಸ್ ಇರ್ತದೆ. ಯಾಕಂತ ಹೇಳಿದರೆ ನಾಳೆ ತುಂಬ ಒಳ್ಳೆಯ ದಿನ, ಆಯಿತಾ? ಈ ಒಂದು ಪುಟ್ಟ ಕೆಲಸ ಮಾಡಿ ನೋಡಿ, ಆಮೇಲೆ ನಿಮಗೆ ಮುಂದಿನ ವರ್ಷ ಗುರುಪೂರ್ಣಿಮೆ ಒಳಗೆ ನಿಮ್ಮ ಕೈಯಲ್ಲಿ ಒಂದು ಪುಟ್ಟ ಶ್ರೀಕೃಷ್ಣನೋ ಅಥವಾ ಲಕ್ಷ್ಮಿಯೋ ಯಾವುದಾದರೂ ಒಬ್ಬರು ಇರ್ತಾರೆ, ಆಯಿತಾ? ಅಂದರೆ ನಾವು ಹೇಳಲಿಕ್ಕಾಗೋದಿಲ್ಲ ಅದೇ ಮಗು ಆಗುತ್ತೆ ಇದೇ ಮಗು ಆಗುತ್ತೆ ಅಂತ ಹೇಳ್ಕೊಂಡು, ಆದರೆ ಎರಡರಲ್ಲಿ ಯಾವುದಾದ್ರೂ ಒಂದು ಖಂಡಿತ ಆಗಿ ಆಗ್ತದೆ. ನೀವೇನು ಮಾಡಿ ಅಂತ ಹೇಳಿದರೆ ಫಸ್ಟು ನಾನು ಹೇಳ್ತೇನೆ ನೋಡಿ, ಹೇಳ್ತಾ ಹೋಗ್ತೇನೆ, ಬೆಳಿಗ್ಗೆಯಿಂದನೇ ಹೇಳ್ತಾ ಹೋಗ್ತೇನೆ ಏನು ಮಾಡಬೇಕು ಅಂತ ಹೇಳ್ಕೊಂಡು. ದಯವಿಟ್ಟು ಸರಿಯಾಗಿ ಕೇಳಿ, ಅರ್ಧಂಬರ್ಧ ಕೇಳಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಕೆಲವರೆಲ್ಲ ಅರ್ಧ ಅರ್ಧ ವೀಡಿಯೋ ನೋಡೋದು, ಆಮೇಲೆ ನಾನು ಅದರಲ್ಲಿ ವಿಡಿಯೋದಲ್ಲಿ ಹೇಳಿರ್ತೇನೆ ಏನು ಅಂತ ಹೇಳ್ಕೊಂಡು, ಅದನ್ನೇ ಪುನಃ ಕ್ವಶನ್ ಮಾಡೋದು, ಆಯಿತಾ? ನೀವು ಅದು ಯಾ ಹೇಗೆ ಮಾಡೋದು, ಅದು ಹಾಗೆ ಮಾಡೋದಾ ಅಂತ ಹೇಳ್ಕೊಂಡು ಕೇಳ್ತಾರೆ, ಆಯಿತಾ? ನಾನು ಕರೆಕ್ಟಾಗಿ ಹೇಳಿರ್ತೇನೆ, ಅದಕ್ಕೆ ಹೇಳೋದು ಫಸ್ಟು ಸರಿಯಾಗಿ ವಿಡಿಯೋ ನೋಡಿ. ನಾನು ಒಂದು ವೇಳೆ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳಿದರೆ ಮಾತ್ರ ಕಮೆಂಟ್ ಮಾಡಿ ಕೇಳಿ ಬಿಟ್ಟರೆ ಸುಮ್ಮ ಸುಮ್ಮನೆ ಅರ್ಧಂಬರ್ಧ ನೋಡಿಕೊಂಡು ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ನೀವು ಫಸ್ಟು ಮಾಡಬೇಕಾದ ಕೆಲಸ ನಾಳೆ ಅದೇ ನಾನು ಹೇಳಿದೆ ಗುರುಪೂರ್ಣಿಮೆ ಅಂತ ಹೇಳ್ಕೊಂಡು ಮನೆಯನ್ನೆಲ್ಲ ಅರಶಿನದ ನೀರು, ಆಯಿತಾ? ಅರಶಿನ ಮತ್ತು ಗಂಜಲ ಅಂದರೆ ಗೋಮೂತ್ರ ಹೇಳ್ತಾರಲ್ವ ಅದು, ಮತ್ತು ಉಪ್ಪು, ಆಯಿತಾ? ಮೂರನ್ನು ಬೆರೆಸಿ ಅದರ ಜೊತೆಗೆ ಕಹಿಬೇವಿನ ಎಲೆ, ಅಂದರೆ ಕಹಿಬೇವಿನ ಎಲೆ ಆದರೂ ಕೂಡ ಪರವಾಗಿಲ್ಲ, ಕಹಿಬೇವಿಂದು ಪೌಡರ್ ಬರ್ತದೆ ನೋಡಿ ಅದಾದರೂ ಕೂಡ ಪರವಾಗಿಲ್ಲ, ನಿಮಗೆ ಯಾವುದು ಸಿಗ್ತದೆ ನೋಡಿ ಅದು, ಅಷ್ಟನ್ನು ಹಾಕಿ ಇಡೀ ಮನೆ ಕ್ಲೀನ್ ಮಾಡಿ ಒರೆಸಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ನಿಮ್ಮ ಮನೆಯಲ್ಲಿ ರಾಯರ್ದು ಫೋಟೋ ಇದ್ದರೆ ಅಥವಾ ಸಾಯಿಬಾಬಾದು ವಿಗ್ರಹ ಇದ್ದರೆ ಅಥವಾ ಯಾವುದೇ ಅಂದರೆ ಗುರು ಗುರುಗಳದ್ದು ಉಂಟಲ್ಲ, ಅಂದರೆ ನಿಮ್ಮ ಜಾತಿಗೆ ಒಬ್ಬರು ಗುರು ಅಂತ ಹೇಳ್ಕೊಂಡಿರ್ತಾರೆ, ಆಯಿತಾ? ಪ್ರತಿಯೊಂದು ಜಾತಿಗೆ ಒಬ್ಬರು ಗುರು ಅಂತ ಇರ್ತಾರೆ ನೋಡಿ, ಅವ್ರದ್ದಾಗಿರಲಿ ಅಥವಾ ದತ್ತಾತ್ರೇಯರಾಗಿರಲಿ, ಹಾಗೆ ನಿಮ್ಮ ಮನೆಯಲ್ಲಿ ಯಾವ ಗುರುಗಳ ಫೋಟೋ ಉಂಟಲ್ಲ ಆ ಫೋಟೋವನ್ನು ಏನು ಮಾಡಿ ಅಂತ ಹೇಳಿದ್ರೆ ಅರಶಿನದ ನೀರಿನಿಂದ ಚಂದ ಮಾಡಿ ಒರೆಸಿ ಕ್ಲೀನ್ ಮಾಡಿ, ಆಯಿತಾ? ಅದ ನಂತರ ಮಾಡಬೇಕಾದ ಕೆಲಸ ಏನಂತ ಹೇಳಿದರೆ ಗುರುಗಳ ಫೋಟೋಕ್ಕೆ ತುಳಸಿ ಮಾಲೆಯನ್ನು ಅರ್ಪಿಸಬೇಕು, ಆಯಿತಾ? ತುಳಸಿ ಮಾಲೆ ನೀವು ಕೈಯಾರೆ ತಯಾರಿಸಿ ಮಾಡಿದರೆ ತುಂಬ ಒಳ್ಳೆಯದು. ಆದರೆ ಎಲ್ಲರಿಗೂ ಕೂಡ ಕೈಯಾರೆ ಹಾಕಿ ಇದು ಮಾಡಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ತುಳಸಿ ಗಿಡ ಯಾರ ಮನೇಲಿ ಇರುವುದಿಲ್ಲ. ಮತ್ತು ನಾವು ತುಳಸಿ ವೃಂದಾವನದಲ್ಲಿ ಹಾಕಿರುವ ಗಿಡವನ್ನು ಅದು ಎಲೆಯನ್ನು ತೆಗೆದು ಉಂಟಲ್ಲ, ಅದು ನಾವು ತುಳಸಿ ಮಾಲೆ ಮಾಡುವ ಹಾಗೆ ಇಲ್ಲಲ್ಲ. ಆ ಕಾರಣದಿಂದ ನೀವು ಬೇಕಾದರೆ ಹೊರಗಡೆ ಸಿಗ್ತದೆ ನೋಡಿ ಹೂವಿನ ಅಂಗಡಿಯಲ್ಲಿ, ಅಲ್ಲಿಂದ ಬೇಕಾದರೆ ಮಾಲೆ ತಗೊಬಂದು ಹಾಕಿದರೂ ಕೂಡ ಪರವಾಗಿಲ್ಲ. ನೀವೇನು ಮಾಡಿ ಫಸ್ಟು ನಾನು ಹೇಳಿದಾಗೆ ಚಂದ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ದೇವರದ್ದು ಫೋಟೋ ಎಲ್ಲ ಒರೆಸಿ, ಆಮೇಲೆ ದೇವರ ಪೂಜೆ ಮಾಡುವ ಸಮಯದಲ್ಲಿ ತುಳಸಿ ಮಾಲೆಯನ್ನು ಅರ್ಪಿಸಬೇಕು.
ಅದರ ನಂತರ ಏನು ಮಾಡಿ ಅಂತ ಹೇಳಿದ್ರೆ, ಕಡಲೆ ಬರುತ್ತಲ್ಲ, ಕಡಲೆ ಅಂತ ಹೇಳಿದ್ರೆ ಕಾಬೂಲ್ ಕಡಲೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ, ಚೆನ್ನ ಅಂತ ಹೇಳ್ಕೊಂಡು ಹೇಳ್ತೇವೆ ನೋಡಿ. ಅದನ್ನು ಏನು ಮಾಡಿ ಇವತ್ತು ಸಾಯಂಕಾಲವೇ ನೀವು ನೆನೆಸಿ ಹಾಕಿಡಬೇಕು. ಅಂದರೆ ನಾಳೆ ಬೆಳಿಗ್ಗೆ ಮಾಡಲಿಕ್ಕೆಲ್ಲ ಸಾಯಂಕಾಲವೇ ನೆನೆಸಿ ಏನು ಮಾಡಿ ಅಂತ ಹೇಳಿದ್ರೆ ಅದರಿಂದ ಕೂಡ ಒಂದು ಮಾಲೆಯನ್ನು ತಯಾರಿಸಬೇಕು ನಾಳೆ, ಆಯಿತಾ. ದೇವರ ಪೂಜೆ ಮಾಡುವ ಸಮಯದಲ್ಲಿ ಒಂದು ಮಾಲೆಯನ್ನು ತಯಾರಿಸಿ ಆ ಮಾಲೆಯನ್ನು ನೀವು ರಾಯರದ್ದು ಫೋಟೋ ಆದರೂ ಕೂಡ ಪರವಾಗಿಲ್ಲ, ಅದೇ ನಾನು ಹೇಳಿದೆ ರಾ ಇದು ಗುರುಗಳದ್ದು ಯಾವ ಫೋಟೋ ಆದರೂ ಕೂಡ ಪರವಾಗಿಲ್ಲ, ಅಥವಾ ವಿಗ್ರಹ ಆದರೂ ಕೂಡ ಪರವಾಗಿಲ್ಲ, ಅಂದರೆ ಸಾಯಿಬಾಬಾ ವಿಗ್ರಹ ಎಲ್ಲ ಇರುತ್ತಲ್ಲ ಕೆಲವ್ರ ಹತ್ರ, ಯಾವುದಾದ್ರೂ ಕೂಡ ಪರವಾಗಿಲ್ಲ, ಅದಕ್ಕೆ ಆ ಮಾಲೆಯನ್ನು ಕೂಡ ಅರ್ಪಿಸಿ. ಅದರ ನಂತರ ನಾನು ಹೇಳ್ತಾ ಹೋಗ್ತೇನೆ ಏನು ಮಾಡಬೇಕು ಅಂತ. ನಾನು ಹೇಳಿದ್ದೇನೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕನೂ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ಕೊಂಡು ನೀವು ಅಷ್ಟು ಕೂಡ ಕ್ರಮಬದ್ಧವಾಗಿ ಮಾಡಬೇಕು. ಹಣಕಾಸಿನ ಸಮಸ್ಯೆ ಇರುವವರು ಅಥವಾ ಸಂತಾನ ಸಮಸ್ಯೆ ಇರುವವರು, ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಇರುವವರು, ಜೊತೆಗೆ ಕಂಕಣ ಭಾಗ್ಯ ಇಲ್ಲ ಅಂತ ಹೇಳ್ಕೊಂಡು, ಅದು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಆಯಿತಾ. ಇವಾಗ ಮದುವೆದಂದರೆ ಹುಡುಗ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ ಅಂತ ಹೇಳ್ತಾರಲ್ಲ, ಅವರೆಲ್ಲರೂ ಇದನ್ನು ಮಾಡಿ. ಅವರು ಮಾಡಿದ್ರು ಅವ್ರ ಮನೆಯವರು ಮಾಡಿದ್ರು ಕೂಡ ನಡೀತದೆ, ಆಯಿತಾ. ಅವರು ಯಾರ್ಯಾವ ಸಮಸ್ಯೆ ಉಂಟು ನೋಡಿ ಅವರೇ ಮಾಡಬೇಕಂತ ಇಲ್ಲ, ಮನೆಯವರು ಕೂಡ ಮಾಡ್ಬೋದು ಅವರ ಹೆಸರಿನಲ್ಲಿ. ನೀವು ಅದರ ನಂತರ ಏನು ಮಾಡಿ ಅಂತ ಹೇಳಿದ್ರೆ ರಾಯರ ದೇವಸ್ಥಾನಕ್ಕೆ ಹೋಗಿ ಬರುವುದು ಉತ್ತಮ, ಆಯಿತಾ. ರಾಯರ ದೇವಸ್ಥಾನಕ್ಕೆ ಹೋದರೆ ನಿಮಗೆ ಅಲ್ಲಿ ಮಂತ್ರಾಕ್ಷತೆ ಸಿಗ್ತದೆ, ಆಯಿತಾ. ಪ್ರತಿಯೊಂದು ರಾಯರ ಅಂದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ಒಂದು ವೇಳೆ ನಿಮಗೆ ನಿಮ್ಮ ಮನೆ ಹತ್ರ ರಾಯರದ್ದು ಸನ್ನಿಧಾನ ಇಲ್ಲ, ಅಂದರೆ ದೇವಸ್ಥಾನ ಇಲ್ಲ, ಆದರೆ ನಮ್ಮ ಮನೆಯಲ್ಲಿ ರಾಯರದ್ದು ಫೋಟೋ ಉಂಟು, ನಮಗೆ ದೇವಸ್ಥಾನ ಎಲ್ಲ ಇಲ್ಲ, ತುಂಬ ದೂರ ಉಂಟು, ಹೋಗ್ಲಿಕ್ಕೆ ಆಗುದಿಲ್ಲ, ಏನಾದರೂ ಒಂದು ಸಮಸ್ಯೆ ಉಂಟು ಅಂತ ಹೇಳ್ಕೊಂಡಾದರೆ ನೀವು ನೀವು ಮನೆಯಲ್ಲೇ ಉಂಟಲ್ಲ ಮಡಿಯಿಂದ ಮಂತ್ರಾಕ್ಷತೆ ಮಾಡ್ಬೋದು, ಆಯಿತಾ. ಮಡಿ ಇರಬೇಕು ಮಾತ್ರ, ನಿಮ್ಮ ಮನಸ್ಸು ಎಲ್ಲೆಲ್ಲ ಹೋಗ್ಲಿಕ್ಕಿಲ್ಲ. ಯಾಕಂತ ಹೇಳಿದರೆ ನಾವು ರಾಯರ ಸನ್ನಿಧಾನದಲ್ಲಿ ಸಿಗುವಂತಹ ಮಂತ್ರಾಕ್ಷತೆಯನ್ನು ಮನೆಯಲ್ಲಿ ಮಾಡಬೇಕಲ್ಲ. ಆವಾಗ ನೀವು ಏನು ಮಾಡಿ ಅಂತ ಹೇಳಿದರೆ ಫಸ್ಟು ಸ್ವಲ್ಪ ಅಕ್ಕಿ ತಗೊಳ್ಳಿ. ಅಕ್ಕಿ ನೆನ್ಪಿಟ್ಕೊಳ್ಳಿ, ಅಕ್ಕಿ ಫುಲ್ ಅಕ್ಕಿ ಇರಬೇಕು, ಅದು ಕಟ್ಟಾಗಿರೋದು ಪೀಸ್ ಆಗಿರೋದು ಯಾವುದು ಕೂಡ ಆಗಿರಬಾರ್ದು. ಸ್ವಲ್ಪ ಒಂದು ಲೋಟದಲ್ಲಿ ಅಕ್ಕಿ ತಗೊಂಡು ಅಕ್ಕಿಯನ್ನು ನೀವು ಇದು ಮಾಡಬೇಕು. ಅಂದರೆ ಅದರಲ್ಲಿ ಏನಾದರೂ ಕಟ್ಟಾಗಿದೆಯಾ ಅಥವಾ ಎಲ್ಲದು ಏನಾದರೂ ಪ್ರಾಬ್ಲಮ್ ಇದೆಯಾ, ಭತ್ತ ಇದೆಯಾ, ಅದೆಲ್ಲ ನೋಡಿಕೊಂಡು ಸರಿಯಾಗಿ ಅಕ್ಷತೆ ಮಾಡಲಿಕ್ಕೋಸ್ಕರನೇ ನೀವು ಚೆನ್ನಾಗಿರುವ ಅಕ್ಕಿಯನ್ನೇ ತೆಗೆದಿಟ್ಕೊಳ್ಬೇಕು, ಆಯಿತಾ. ತೆಗೀರಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ಒಂದು ಡಬ್ಬಿ ತಗೊಳ್ಳಿ, ಆಯಿತಾ. ಪ್ಲಾಸ್ಟಿಕ್ ಡಬ್ಬಿ ಆದರೂ ಕೂಡ ಪರವಾಗಿಲ್ಲ, ಸ್ಟೀಲ್ ಡಬ್ಬಿ ಆದರೂ ಕೂಡ ಪರವಾಗಿಲ್ಲ. ಅದಕ್ಕೆ ಏನು ಮಾಡಿ ಅಂತ ಹೇಳಿದರೆ ನೀವು ಇವಾಗ ಅಕ್ಕಿ ತೆಗೆದಿಟ್ಟಿದ್ದೀರ ನೋಡಿ, ಅಂದರೆ ಮಂತ್ರಾಕ್ಷತೆ ಮಾಡಲಿಕ್ಕೋಸ್ಕರ ಚೆನ್ನಾಗಿರುವ ಅಕ್ಕಿಯನ್ನು ತೆಗೆದಿಟ್ಟಿದ್ದೀರ ನೋಡಿ, ಆ ಅಕ್ಕಿಯನ್ನು ಆ ಬಾಕ್ಸ್ಗೆ ಹಾಕಿ. ಆ ಬಾಕ್ಸ್ಗೆ ಹಾಕಿದ ನಂತರ ಏನು ಮಾಡಿ ಅಂತ ಹೇಳಿದರೆ ಅದಕ್ಕೆ ಅದಕ್ಕೆ ಅರಿಶಿನ ಪುಡಿಯನ್ನು ಹಾಕಬೇಕು. ಅರಿಶಿನ ಪುಡಿ ಕೂಡ ಹಾಗೆ ನೀವು ಅಡುಗೆಗೆ ಯೂಸ್ ಮಾಡ್ತೀರಲ್ಲ ಆ ಅರಿಶಿನ ಪುಡಿ ಹಾಕಲಿಕ್ಕೆ ಹೋಗಬೇಡಿ, ದೇವರಿಗೆ ಅಂತ ಹೇಳ್ಕೊಂಡು ಸಪ್ರೇಟ್ ಇಡ್ತೀರಾ ನೋಡಿ, ಆ ಅರಿಶಿನ ಪುಡಿಯನ್ನು ಹಾಕಿ. ಆಮೇಲೆ ಒಂದು ಚಮಚ ಕುಂಕುಮವನ್ನು ಕೂಡ ಹಾಕಿ. ಒಂದು ಚಮಚ ಅಂದರೆ ನೀವು ಯಾವ ಅಳತೆಯಲ್ಲಿ ಮಾಡ್ತೀರಾ ನೋಡಿ ಅದರ ಮೇಲೆ ಡಿಪೆಂಡ್ ಆಗಿದೆ. ಮತ್ತು ತುಂಬ ತುಂಬ ಹಾಕಲಿಕ್ಕೆ ಹೋಗಬೇಡಿ, ಆಯಿತಾ. ಒಂದು ಅರ್ಧ ಚಮಚ ಅರಶಿನ ಪುಡಿ ಹಾಕಿದರೆ ಒಂದು ಅರ್ಧ ಚಮಚ ಕುಂಕುಮವನ್ನು ಹಾಕಿ ಆಮೇಲೆ ತುಪ್ಪ ಆಯಿತಾ, ಹಸುವಿನ ತುಪ್ಪ, ಇದು ಕೂಡ ಹಾಗೆ ನೀವು ಅಡುಗೆ ಮನೆಗೆ ಯೂಸ್ ಮಾಡ್ತೀರ ನೋಡಿ, ಅಂದರೆ ಬೇರೆ ಎಲ್ಲ ಆಹಾರ ಮಾಡಲಿಕ್ಕೆ ತಯಾರಿಸಲಿಕ್ಕೆ ಅದಕ್ಕೆ ಆ ತುಪ್ಪ ಯೂಸ್ ಮಾಡಲಿಕ್ಕೆ ಹೋಗ್ಬಿಡಿ. ದೇವರಿಗೆ ಅಂತ ಹೇಳ್ಕೊಂಡು ಒಂದು ಸಪ್ರೇಟ್ ಒಂದು ಚಿಕ್ಕ ಪ್ಯಾಕೆಟ್ ತೊಗೊಬಂದರೂ ಕೂಡ ಪರವಾಗಿಲ್ಲ ಮಂತ್ರಾಕ್ಷತೆ ಮಾಡಲಿಕ್ಕೆ. ಆ ಪ್ಯಾಕೆಟ್ದು ತುಪ್ಪವನ್ನು ಕೂಡ ಹಾಕಿ ಚೆಂದ ಮಾಡಿ ಮಿಕ್ಸ್ ಮಾಡಿ ಆಯಿತಾ. ಮಿಕ್ಸ್ ಮಾಡಿದ ನಂತರ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಮಂತ್ರಾಕ್ಷತೆ ರೆಡಿ ಆಗುತ್ತೆ. ಆ ಮಂತ್ರಾಕ್ಷತೆ ರೆಡಿ ಆದ ನಂತರ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಶಕ್ತಿ ಬರಬೇಕಲ್ಲ. ನಾವು ಮಾಡಿದ ಕೂಡಲೇ ಅದಕ್ಕೆ ಮಂತ್ರಾಕ್ಷತೆಗೆ ಶಕ್ತಿ ಬರುತ್ತಾ? ಇಲ್ಲ ಆಯಿತಾ. ನಮಗೆ ಅದ್ರದ್ದು ಶಕ್ತಿ ಬರಬೇಕು, ರಾಯರದು ಆಶೀರ್ವಾದ ಅದಕ್ಕೆ ಇರಬೇಕು ಅಂತ ಹೇಳಿದರೆ ನೀವು ಅದನ್ನು ನೀವು ದೇವರದ್ದು ಮುಂದೆ ಉಂಟಲ್ಲ ಅಂದರೆ ಇಡಬೇಕು ಆಯಿತಾ. ಮಂತ್ರಾಕ್ಷತೆ ರೆಡಿ ಮಾಡಿದ್ದೀರಲ್ಲ ಅದನ್ನು ಯಾವುದಾದ್ರೂ ಹರಿವಾಣ ಆದರೂ ಕೂಡ ಪರವಾಗಿಲ್ಲ, ಅಥವಾ ಗಾಜಿನ ಬೌಲಾದರೂ ಕೂಡ ಪರವಾಗಿಲ್ಲ, ಯಾವುದ್ರಲ್ಲಾದರೂ ಹಾಕಿ ದೇವರ ಮನೆ ಮುಂದೆ ಅಥವಾ ದೇವರು ರಾಯರದು ಫೋಟೋ ಇರ್ತದಲ್ಲ ಅಥವಾ ವಿಗ್ರಹ ಇರ್ತದಲ್ಲ ಅದ್ರ ಮುಂದ್ಗಡೆ ಇಟ್ಟು ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ಅದ್ರ ನಂತರ ಏನು ಮಾಡಬೇಕು ಅಂತ ಹೇಳಿದರೆ ನಾವು ಶಕ್ತಿ ಬರಬೇಕು ಬರುವ ಹಾಗೆ ಮಾಡಬೇಕಲ್ವ ಆ ಮಂತ್ರಾಕ್ಷತೆಗೆ. ನಾವು ಮಂತ್ರವನ್ನು ಹೇಳಲಿಕ್ಕುಂಟು ಆಯಿತಾ. ನಿಮಗೆ ಯಾವ ಯಾವುದು ಮಂತ್ರ ಎಲ್ಲ ಹೇಳುವ ಬದಲು ನಾನು ಹೇಳುವುದೇನಂತ ಹೇಳಿದರೆ ರಾಘವೇಂದ್ರ ಗಾಯತ್ರಿ ಮಂತ್ರ ಇರುತ್ತಲ್ವ, ಆ ಮಂತ್ರವನ್ನು ನೀವು ಹೇಳಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನೀವು ಮಾಡಿರುವ ಮಂತ್ರಾಕ್ಷತೆಗೆ ಶಕ್ತಿ ಬರುತ್ತೆ ಆಯಿತಾ. ನಿಮಗೆ ಮಂತ್ರ ಹೇಳಲಿಕ್ಕೆ ಬರೋದಿಲ್ಲ ಅಂದರೆ ಯೂಟ್ಯೂಬಲ್ಲಿ ನಿಮಗೆ ನೀವು ಯೂಟ್ಯೂಬ್ಗೆ ಹೋಗಿ ಉಂಟಲ್ಲ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಏನು ಮಾಡಬೇಕು ಅಂತ ಹೇಳಿದರೆ ರಾಘವೇಂದ್ರ ಗಾಯತ್ರಿ ಮಂತ್ರ ಅಂತ ಹೇಳ್ಕೊಂಡು ಹಾಕಿ ನೋಡಿ. ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಹಾಕಿದರೆ ನಿಮಗೆ ಈ ಥರ ರಾಘವೇಂದ್ರಂದು ರಾಘವೇಂದ್ರ ಗಾಯತ್ರಿ ಮಂತ್ರ ನಿಮಗೆ ಸಿಗ್ತದೆ ಆಯಿತಾ. ನೀವು ಅದು ಎಷ್ಟು ನಿಮಿಷದ ಬೇಕಾದರೆ ಇರಲಿ ಆಯಿತಾ. ನೀವು ಕೆಲವೊಂದು ಒಂದೊಂದು ಒಂದೊಂದು ಥರ ಉಂಟು, ಕೆಲವೊಂದು ಇಪ್ಪತ್ತೆಂಟು ನಿಮಿಷ ಉಂಟು, ಕೆಲವೊಂದು ಏಳು ಏಳು ನಿಮಿಷ ನಲವತ್ತು ಸೆಕೆಂಡ್ ಉಂಟು, ಕೆಲವೊಂದು ಹನ್ನೊಂದು ನಿಮಿಷ ಉಂಟು ಆಯಿತಾ. ಅದೆಲ್ಲ ನೀವು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕಾದರೆ ಕಡಿಮೆ ಹಾಕಿ. ಈ ಥರ ನಿಮಗೆ ಗಾಯತ್ರಿ ರಾಘವೇಂದ್ರ ಗಾಯತ್ರಿ ಮಂತ್ರ ಅಂತ ಸಿಗುತ್ತೆ. ಆ ಮಂತ್ರವನ್ನು ಹಾಕಿ ದೇವರ ಮುಂದೆ ಆ ಮಂತ್ರಾಕ್ಷತೆಗೆ ಶಕ್ತಿ ಬರುವ ಹಾಗೆ ಮಾಡಿ ಆಯಿತಾ. ಅದ್ರ ನಂತರ ಏನು ಮಾಡಬೇಕು ಅಂತ ಹೇಳಿದರೆ ಅರಶಿನ ಬಣ್ಣದ ಬಟ್ಟೆ ಆಯಿತಾ. ಅರಶಿನ ಬಣ್ಣದ ಬಟ್ಟೆ ಒಂದು ಬ್ಲೌಸ್ ಪೀಸ್ ಆದರೂ ಕೂಡ ಪರವಾಗಿಲ್ಲ, ಒಂದು ಒಂದು ದೊಡ್ಡ ಒಂದು ಬ್ಲೌಸ್ ಪೀಸ್ ತಗೊಳ್ಳಿ, ಅರಶಿನ ಬಣ್ಣದ ಬ್ಲೌಸ್ ಪೀಸ್ ತಗೊಂಡು ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ ಅದನ್ನು ಕಟ್ ಮಾಡಬೇಕು. ಒಂಬತ್ತು ಪೀಸ್ ಮಾಡಿ ಆಯಿತಾ. ಒಂಬತ್ತು ಪೀಸ್ ಮಾಡಿ, ಇಲ್ಲಾಂದರೆ ಐದು ಪೀಸ್ ಮಾಡಿ, ನಿಮಗೆ ಎಷ್ಟು ಬೇಕು ಅಷ್ಟು ಆಯಿತಾ. ನಿಮಗೆ ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ಥರ ಉಂಟು ಪ್ರಾಬ್ಲಮ್ ನಿಮಗೆ ಗೊತ್ತಿರ್ತಲ್ಲ. ಐದು ಪೀಸ್ ಆದರೆ ಐದು ಪೀಸ್, ಇಲ್ಲದಿದ್ದರೆ ಒಂಬತ್ತು ಪೀಸ್ ಆದರೆ ಒಂಬತ್ತು ಪೀಸ್. ಅದ್ರ ನಂತರ ಏನು ಮಾಡಿ ಅಂತ ಹೇಳಿದರೆ ಆ ಒಂಬತ್ತು ಪೀಸ್ ಕಟ್ ಮಾಡಿದ್ದೀರಲ್ಲ ಅರಶಿನ ಬಣ್ಣದ ಬಟ್ಟೆ ಆಯಿತಾ, ಅದರಿಂದ ಅದು ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ ನೀವು ರೆಡಿ ಮಾಡಿಟ್ಟಿದ್ದೀರ ನೋಡಿ ಮಂತ್ರಾಕ್ಷತೆ, ಅಂದರೆ ದೇವರ ಹೆಸರಿನಲ್ಲಿ ಮಂತ್ರಾಕ್ಷತೆ ನೀವು ಮಾಡಿದ್ದೀರಾ, ನಿಮಗೆ ಹೊರಗಡೆಯಿಂದ ಸಿಕ್ಕಿದೆ ಅಂತ ಹೇಳ್ಕೊಂಡಾದರೆ, ಅಂದರೆ ದೇವಸ್ಥಾನದಲ್ಲಿ ಸಿಕ್ಕಿದೆ ಅಂತ ಹೇಳ್ಕೊಂಡಾದರೆ ಅಲ್ಲಿ ಕೂಡ ನಿಮಗೆ ಒಂದೊಂದು ರಾಶಿ ಇಷ್ಟಿಷ್ಟು ಕೊಡೋ ಮಂತ್ರಾಕ್ಷತೆ ಯಾರೂ ಕೊಡೋದಿಲ್ಲ. ಕೊಡುವಾಗ ಒಂದು ಚಿಟಿಕೆಯಷ್ಟು ಮಾತ್ರ ಮಂತ್ರಾಕ್ಷತೆಯನ್ನು ಕೊಡ್ತಾರೆ ಆಯಿತಾ. ನೀವು ಬೇಕಾದರೆ ಅದನ್ನು ತಗೊಬಂದುಂಟಲ್ಲ ನಾನು ಹೇಳಿದ ಹಾಗೆ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಅಂದರೆ ನಿಮಗೆ ಇದು ಕೆಲಸ ಮಾಡಲಿಕ್ಕೆ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು ಅಂತ ಹೇಳಿದ್ರೆ ನೀವೇ ಮನೆಯಲ್ಲೇ ತಯಾರು ಮಾಡ್ಬೋದು ಆಯಿತಾ. ಒಂಬತ್ತು ಕೂಡ ಪೀಸ್ಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಎಲ್ಲ ಪೀಸಲ್ಲೂ ಕೂಡ ನೀವು ರಾಯರ ಮಂತ್ರಾಕ್ಷತೆಯನ್ನು ಹಾಕಿ ಅದನ್ನು ಗಂಟು ಕಟ್ಟಬೇಕು. ಆ ಗಂಟನ್ನು ಅಷ್ಟೂ ಗಂಟನ್ನು ಕೂಡ ರಾಯರ ಮುಂದೆ ಇಟ್ಟು ಉಂಟಲ್ಲ, ರಾಯರ ಫೋಟೋ ಅಥವಾ ನಿಮಗೆ ರಾಯರು ಅಂತ ಹೇಳ್ಕೊಂಡಲ್ಲ ಯಾವುದಾದ್ರೂ ಗುರುಗಳ ಫೋಟೋ ಆದರೂ ಕೂಡ ಪರವಾಗಿಲ್ಲ, ಆದರೆ ಮಂಗ್ ಮಂತ್ರಾಕ್ಷತೆ ಬೇಕಾಯ್ತಾ. ನಾಳೆ ಇದು ಕೆಲಸಕ್ಕೆ ಮೇಯ್ನ್ ಬೇಕಾಗಿದ್ದು ಮಂತ್ರಾಕ್ಷತೆ. ಆದ ಕಾರಣಕ್ಕೆ ಹೇಳಿದ್ದು ಏನು ಮಾಡಿ ಅಂತ ಹೇಳಿದರೆ, ರಾಯರದು ಫೋಟೋದ ಮುಂದೆ ಅಥವಾ ವಿಗ್ರಹದ ಮುಂದೆ ಇಟ್ಟು ಆಮೇಲೆ ನಿಮ್ಮ ಮನೆ ಮನಸ್ಸಿನಲ್ಲಿ ಎಂಥ ಇದು ಆಸೆ ಉಂಟು ನೋಡಿ, ಅದನ್ನು ಹೇಳ್ಕೊಳ್ಬೇಕು ಆಯಿತಾ. ಆ ಗಂಟಿನ ಜ ಇದು ರಾಯರ ಮುಂದೆ ಇಟ್ಕೊಂಡು ದೇವರ ಹತ್ರ ಬೇಡ್ಕೊಳ್ಬೇಕು ಆಯಿತಾ. ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಅಥವಾ ಸಂತಾನದ ಸಮಸ್ಯೆ ಇದ್ದರೆ ಅಥವಾ ಏನು ಹೇಳ್ತೀರಾ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಇದ್ದರೆ, ಯಾವ ಸಮಸ್ಯೆ ಉಂಟು ನೋಡಿ, ಕಂಕಣ ಭಾಗ್ಯ ಅಂದರೆ ಮದುವೆ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡಾದರೆ ಯಾವುದಾದ್ರೂ ಕೂಡ ಪರವಾಗಿಲ್ಲ, ನೀವು ಅಷ್ಟನ್ನು ಕೂಡ ಅದನ್ನು ಹೇಳ್ಕೊಳ್ಬೇಕು. ಅದ್ರ ನಂತರ ಏನು ಮಾಡಿ ಅಂತ ಹೇಳಿದರೆ, ನಾಳೆ ಫುಲ್ ದಿವಸ ಆಯಿತಾ, ಬೆಳಿಗ್ಗೆಯಿಂದ ಸಾಯಂಕಾಲ ನಾನೊಂದು ಕೆಲಸ ಮಾಡಲಿಕ್ಕುಂಟು, ಅಷ್ಟು ಆ ಅಲ್ಲಿಂದ ಮನೆಗೆ ಬರುವ ತನಕ ಆ ರಾಯರ್ದು ನೀವು ಅದು ಪೋಟ್ಲಿ ಥರ ಕಟ್ಟಿಟ್ಟಿದ್ದೀರಲ್ವ, ಅಂದರೆ ಗಂಟು ಮಂತ್ರಾಕ್ಷತೆ, ಅದು ರಾಯರ ಎದುರುಗಡೆನೇ ಇರಲಿ ಆಯಿತಾ. ಅದರ ನಂತರ ಏನು ಮಾಡಿ ಅಂತ ಹೇಳಿದರೆ, ಸಾಯಂಕಾಲ ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಔದುಂಬರ ವೃಕ್ಷವನ್ನು ಹುಡ್ಕೊಂಡು ಹೋಗಬೇಕು ಆಯಿತಾ. ನಾನು ಮೊನ್ನೆ ಹೇಳಿದೆ ಪಾರ್ಕ್ಗಳಲ್ಲೆಲ್ಲ ಇರ್ತದೆ ಅಂತ. ಔದುಂಬರ ವೃಕ್ಷ ಅಂತ ಹೇಳಿದರೆ ಹತ್ತಿ ಮರ ಆಯಿತಾ. ಮೊನ್ನೆ ನಾನು ಒಂದು ವಿಡಿಯೋದಲ್ಲಿ ಹೇಳಿದೆ ನೋಡಿ, ಅದೇ ಮರ, ಹತ್ತಿ ಮರಕ್ಕೆ ಔದುಂಬರ ವೃಕ್ಷ ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಆ ವೃಕ್ಷದಲ್ಲಿ ನಾಳೆ ದೇವರಿಗೆ ಅಂದರೆ ಆ ವೃಕ್ಷಕ್ಕೆ ತುಂಬ ಶಕ್ತಿ ಇರ್ತದೆ ಆಯಿತಾ. ನೀವು ಪ್ರತಿದಿನ ಇದು ಅಶ್ವತ್ಥ ಕಟ್ಟೆ ಅಥವಾ ಅರಳಿ ಮರಕ್ಕೆ ಯಾವ ರೀತಿ ಶಕ್ತಿ ಇರ್ತದೆ ನೋಡಿ, ಅದೇ ರೀತಿಯಲ್ಲಿ ನಾಳೆ ಉಂಟಲ್ಲ ಇದು ಔದುಂಬರ ವೃಕ್ಷ ಅಥವಾ ಹತ್ತಿ ಮರಕ್ಕೆ ತುಂಬ ಶಕ್ತಿ ಇರುತ್ತೆ. ಆ ಕಾರಣದಿಂದ ನೀವೇನು ಮಾಡಿ ಅಂತ ಹೇಳಿದರೆ, ಸಾಯಂಕಾಲ ಮನೆಯಿಂದನೇ ಹೋಗುವಾಗ ಒಂದು ತಂಬಿಗೆ ನೀರನ್ನು ತಗೊಂಡು ಹೋಗಬೇಕು ಆಯಿತಾ. ಮನೆಯಿಂದನೇ ಒಂದು ತಂಬಿಗೆ ನೀರು, ಒಂದು ಪ್ಯಾಕೆಟ್ ತುಪ್ಪ, ಒಂದು ಹಣತೆ, ಮತ್ತು ಹತ್ತಿ ಬತ್ತಿ ಮತ್ತು ಅಗರಬತ್ತಿ ಅಷ್ಟನ್ನು ಕೂಡ ನೀವು ಮನೆಯಿಂದನೇ ತಗೊಂಡು ಹೋಗಿ ಆ ವೃಕ್ಷ ಅಂದರೆ ಆ ಮರ ಎಲ್ಲಿ ಉಂಟು ನೋಡಿ ಆ ಜಾಗದಲ್ಲಿ ಹೋಗಿ ಆ ಜಾಗಕ್ಕೆ ಹೋ ಮರದ ಕೆಳಗೆ, ಆ ಮರದ ಕೆಳಗೆ ಬುಡದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ನೀರಿನಿಂದ ನೀರನ್ನು ಸ್ವಲ್ಪ ಹಾಕಿ ಆಯಿತಾ. ಅಂದರೆ ಮರದ ಬುಡಕ್ಕೆ ನೀರನ್ನು ಹಾಕಿ ಅದರ ನಂತರ ಏನು ಮಾಡಿ ಅಂತ ಹೇಳಿದರೆ, ನೀವು ತಗೊಂಡು ಹೋಗಿದ್ದೀರಲ್ಲ ದೀಪ, ಅಂದರೆ ನೀವು ಇದ್ರ ಬೇಕಾದರೆ ಹಾಕ್ಬೋದು, ಅಂದರೆ ಮಣ್ಣಿನ ಹಣತೆ ಬೇಕಾದರೆ ಹಾಕ್ಬೋದು ನೀವು. ಮತ್ತು ತುಂಬ ತುಂಬ ಕಾಸ್ಟ್ಲಿದೆಲ್ಲ ದೀಪ ಎಲ್ಲ ತಗೊಂಡು ಹಚ್ಚಲಿಕ್ಕೆ ಹೋಗಬೇಡಿ, ಆಮೇಲೆ ವಾಪಸ್ ತೊಗೊಂಬರ್ಲಿಕ್ಕಿಲ್ಲ ಆಯಿತಾ. ಆದ್ದರಿಂದ ಮಣ್ಣಿನ ಹಣತೆಯನ್ನೇ ತಗೊಂಡು ಹೋಗಿ ಅಲ್ಲಿ ಹೋಗಿ ಏನು ಮಾಡಿ ಅಂದರೆ ತುಪ್ಪದ ದೀಪವನ್ನು ಹಚ್ಚಿ ಆಯಿತಾ. ಔದುಂಬರ ವೃಕ್ಷ ಅಥವಾ ಹತ್ತಿ ಮರದ ವೃಕ್ಷಕ್ಕೆ ನಾಳೆ ಸಾಯಂಕಾಲ ತುಪ್ಪದ ದೀಪವನ್ನು ಹಚ್ಚಿ ಆ ವೃಕ್ಷಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಪ್ರದಕ್ಷಿಣೆ ಹಾಕಲಿಕ್ಕೆ ಉಂಟು ಆಯಿತಾ. ಅಂದರೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಅದರ ನಂತರ ಅದಕ್ಕೆ ಕೈ ಮುಗಿದು ನಿಮ್ಮ ಹತ್ರ ನಿಮ್ಮ ಮನಸ್ಸಿನಲ್ಲಿ ಎಂಥ ಇದುಂಟು ನೋಡಿ, ಅಂದರೆ ಆಸೆ ಉಂಟು ನೋಡಿ, ಅದನ್ನು ಆ ವೃಕ್ಷದ ಹತ್ರ ಹೇಳ್ಕೊಂಡು ಅಲ್ಲಿ ಆಶೀರ್ವಾದ ಪಡ್ಕೊಂಡು ಮನೆಗೆ ಬನ್ನಿ. ಮನೆಗೆ ಬಂದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಇವಾಗ ನಾನು ಹೇಳಿದೆ ನೋಡಿ ಮಂತ್ರಾಕ್ಷತೆ ತೆಗೆದಿಟ್ಟಿದ್ದೀರಾ ಅಂತ ಹೇಳ್ಕೊಂಡು ಒಂಬತ್ತು ಪೋಟ್ಲಿ. ಇವಾಗ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಇದ್ದರೆ ಮಕ್ಕಳ ಬ್ಯಾಗ್ನಲ್ಲಿ ಹಾಕಿ ಆಯಿತಾ. ಅದನ್ನು ಬ್ಯಾಗೆಲ್ಲ ಅಂದರೆ ಚೆಕ್ ಮಾಡ್ತಾರೆ ಅಂತ ಹೇಳಿದರೆ ಉಂಟಲ್ಲ, ನೀವೇನು ಮಾಡಿ ಅಂತ ಹೇಳಿದ್ರೆ, ಕೆಲವರು ಅಂದರೆ ಸ್ಕೂಲಲ್ಲಿ ಚೆಕ್ ಮಾಡುವ ಅಭ್ಯಾಸ ಇರ್ತಲ್ಲ, ಅಂಥದ್ದೆಲ್ಲ ಇದ್ದರೆ ಉಂಟಲ್ಲ, ಬೇಕಾದರೆ ನೀವು ಡೈಲಿ ಸ್ಕೂಲ್ಗೆ ಹೋಗುವ ಸಮಯದಲ್ಲಿ ಒಂದೇ ಒಂದು ಕಾಳು ಮಂತ್ರಾಕ್ಷತೆ ಮಕ್ಕಳ ತಲೆ ಮೇಲೆ ಹಾಕಿ, ಆಮೇಲೆ ನೀವು ಮನೆಯಲ್ಲಿ ಎಷ್ಟು ಹಿರಿಯರಿದ್ದಾರೆ ನೋಡಿ ಅವ್ರದ್ದು ಆಶೀರ್ವಾದ ಪಡ್ಕೊಂಡು ಹೋಗಲಿಕ್ಕೆ ಹೇಳಿ. ಆವಾಗ ವಿದ್ಯಾಭ್ಯಾಸದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಸರಿಯಾಗುತ್ತೆ. ನಾವು ಆ ಪೋಟ್ಲಿಯನ್ನೇ ಬ್ಯಾಗಲ್ಲೇ ಹಾಕಿ ಕಳಿಸ್ತೇವೆ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ ಆಯಿತಾ. ಮತ್ತು ಎರಡನೇದು ಪೋಟ್ಲಿ ಏನು ಮಾಡಿ ಅಂತ ಹೇಳಿದರೆ, ಇವಾಗ ನಿಮ್ಮ ಬೀರು ಎಲ್ಲ ಉಂಟಲ್ಲ, ಹಣದ ಎಲ್ಲ ಇಡ್ತೀರ ನೋಡಿ, ಅಂತಹ ಜಾಗದಲ್ಲಿ ಇಡಿ. ಮೂರನೇ ಪೋಟ್ಲಿ ದೇವರ ಮನೆಯಲ್ಲೇ ಇರಲಿ. ನಾಲ್ಕನೇದು ಏನಂತ ಹೇಳಿದರೆ, ನಿಮಗೆ ಆಗಲಿಲ್ಲ ಅಂತ ಹೇಳ್ಕೊಂಡಿರ್ತಾರೆ ನೋಡಿ, ಅಂಥವರದ್ದು ಅಂದರೆ ಕೆಲಸಕ್ಕೆಲ್ಲ ಹೋಗ್ತಾ ಇದ್ರೆ ಅವ್ರದ್ದು ಪರ್ಸಲ್ಲಿ ಇಟ್ಕೊಳ್ಳಿಕ್ಕೆ ಹೇಳಿ ಆಯಿತಾ. ಒಂದು ಪೋಟ್ಲಿ ತುಂಬ ತುಂಬ ದೊಡ್ಡ ದೊಡ್ಡದಲ್ಲ, ಚಿಕ್ಕ ಚಿಕ್ಕದು ಇಟ್ಕೊಳ್ಳಿಕ್ಕೆ ಹೇಳಿ. ಮನೆಯಲ್ಲೇ ಇದ್ದಾರೆ ಅಂತ ಹೇಳ್ಕೊಂಡಾದರೆ ಅವರು ಕೂಡ ಹಾಗೆ ಸ್ವಲ್ಪ ಒಂದೇ ಒಂದು ಕಾಳು ತಲೆ ಮೇಲೆ ಹಾಕ್ಕೊಂಡ್ರೆ ಸಾಕಾಗ್ತದೆ. ಅದು ಅದು ಉಂಟಲ್ಲ ಮಂತ್ರಾಕ್ಷತೆ ಖಾಲಿ ಆಗೋದ್ರೊಳಗೆ ಪುನಃ ಇನ್ನೊಂದು ಹೊಸ ಮಂತ್ರಾಕ್ಷತೆ ಮಾಡಿ ಹಾಕಬೇಕು. ಯಾಕಂತ ಹೇಳಿದರೆ ನಿಮಗೆ ವರ್ಷದೊಳಗೆ ಮದುವೆ ಆಗಬೇಕಲ್ಲ, ಅದು ಖಾಲಿ ಆಗೋದ್ರೊಳಗೆ ನಿಮಗೆ ಎಲ್ಲಾದರೂ ಒಂದು ಶುಭ ಸುದ್ದಿ ಬರ್ತದೆ ಆಯಿತಾ. ಮತ್ತು ಸಂತಾನದ ಸಮಸ್ಯೆ ಇರುವವರು ಕೂಡ ಹಾಗೆ ಪ್ರತಿದಿನ ಉಂಟಲ್ಲ, ಅದನ್ನು ತಲೆಗೆ ಬೇಕಾದರೆ ಹಾಕೋಬೋದು, ತಲೆ ಮೇಲೆ ಬೇಕಾದರೆ ಹಾಕ್ಬೋದು. ಇಲ್ಲ ಅಂತ ಹೇಳಿದ್ರೆ ಆ ಪೋಟ್ಲಿಯನ್ನು ನಿಮ್ಮ ಜೊತೆಗೆ ಇಟ್ಕೊಳ್ಬೋದು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಸಂತಾನದ ಸಮಸ್ಯೆ ಇದ್ದರೆ ಕೂಡ ಅದರಲ್ಲಿ ಸರಿಯಾಗುತ್ತೆ ರಾಯರ ಆಶೀರ್ವಾದದಿಂದ. ಹೀಗೆ ನಿಮಗೆ ಎಂತೆಲ್ಲ ಸಮಸ್ಯೆ ಉಂಟು ನೋಡಿ, ಅಷ್ಟು ಸಮಸ್ಯೆಯನ್ನು ಏನು ಮಾಡಿ ಅಂತ ಹೇಳಿದರೆ ಪೋ ಇದು ಪೋಟ್ಲಿ ಉಂಟಲ್ಲ, ಆ ಪೋಟ್ಲಿಯನ್ನು ಅಲ್ಲಲ್ಲೇ ಇಡಿ ಆಯಿತಾ. ನಿಮಗೆ ಯಾವುದು ಸಮಸ್ಯೆ ಇಲ್ಲ, ಬರೇ ಸಂತಾನದ ಸಮಸ್ಯೆ ಉಂಟು ಅಂತ ಹೇಳಿದ್ರೆ ಆ ಒಂಬತ್ತು ಪೋಟ್ಲಿ ದೇವರ ಮುಂದೆ ಇಡಲಿ. ಆ ಒಂಬತ್ತು ಪೋಟ್ಲಿಯಲ್ಲಿ ಕೂಡ ನೀವು ಸಂತಾನದ ಸಮಸ್ಯೆಯೇ ಹೇಳ್ತಾ ಇರಿ ಆಯಿತಾ. ನನಗೆ ಅಂದರೆ ಮಗು ಆಗಬೇಕು ಅಂತ ಹೇಳ್ಕೊಂಡೇ ಹೇಳ್ತಾರೆ, ಅಥವಾ ಮದುವೆದು ಪ್ರಾಬ್ಲಮ್ ಇದ್ದರೆ ಮದುವೆದೇ ಹೇಳಿ, ವಿದ್ಯಾಭ್ಯಾಸದಾದರೆ ವಿದ್ಯಾಭ್ಯಾಸದೇ ಹೇಳಿ, ಅಥವಾ ಹಣಕಾಸಿನ ಸಮಸ್ಯೆ ಆದರೆ ಹಣಕಾಸಿದೇ ಹೇಳಿ ಆಯಿತಾ. ನೀವು ಅಂದರೆ ಬೇರೆ ಬೇರೆ ಮಾಡಿಡಬೇಕಂತ ಇಲ್ಲ, ಒಂಬತ್ತು ಕೂಡ ಒಂದಕ್ಕೆ ಬೇಕಾದರೆ ಯೂಸ್ ಮಾಡ್ಬೋದು, ಅಂದರೆ ಒಂದೇ ಪ್ರಾಬ್ಲಮ್ಗೆ. ಆದ್ದರಿಂದ ನಿಮ್ಮ ನಿಮಗೆ ನಿಮಗೆ ಬಿಟ್ಟಿದ್ದು ಆಯಿತಾ, ನೀವು ಹೇಗೆ ಮಾಡ್ತೀರಾ ಹಾಗೆ. ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ನಾಳೆ ಅಮ್ಮ ಹುಣ್ಣಿಮೆ ಅಲ್ವಾ, ಹುಣ್ಣಿಮೆ ಕೂಡ ಹೌದು. ಏನು ಮಾಡಿ ಅಂತ ಹೇಳಿದರೆ ಒಂದು ನಿಂಬೆಹಣ್ಣು ತಗೊಳ್ಳಿ. ನಿಂಬೆಹಣ್ಣು ತಗೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರದ ಬಳಿಗೆ ಬಂದು, ಅಂದರೆ ಕೆಟ್ಟ ಕಣ್ಣಿನ ದೃಷ್ಟಿ ಕೂಡ ಹೋಗಬೇಕಲ್ವಾ, ಹುಣ್ಣಿಮೆ ದಿವಸ ಅಮಾವಾಸ್ಯೆ ದಿವಸ ಎಲ್ಲ ಮತ್ತು ಒಳ್ಳೆ ದಿನ ಬಂದಿದೆ ಅಂತ ಹೇಳಿದರೆ ಆ ದಿವಸ ಕೆಟ್ಟ ದೃಷ್ಟಿ ಎಲ್ಲ ಬೀಳೋದು ಜಾಸ್ತಿ ಆಯಿತಾ. ನಿಮಗೆ ಕೆಟ್ಟದಾಗಲಿ ಅಂತ ಹೇಳ್ಕೊಂಡು ಬಯಸುವವರೆಲ್ಲ ಜಾಸ್ತಿ, ಆದ್ದರಿಂದ ಹೇಳೋದು. ಒಂದು ನಿಂಬೆಹಣ್ಣನ್ನು ತಗೊಂಡು ಎಡಕೈಯಲ್ಲಿ ಇಟ್ಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗಡೆ ನಿಂತು ಆಮೇಲೆ ಏನು ಮಾಡಿ ಅಂತ ನಿಮ್ಮ ಮನೆಗೆ ದೃಷ್ಟಿ ತೆಗಿಬೇಕಾಯ್ತಾ. ಮೂರು ಸಲ ಹೀಗೆ, ಮೂರು ಸಲ ಹೀಗೆ, ಮೂರು ಸಲ ಮೇಲೆ ಕೆಳಗೆ ಮಾಡಿ ಅದನ್ನು ಒಂದೇ ಸಲಕ್ಕೆ ಕಾಲಲ್ಲಿ ಒಡೆದು ಜಜ್ಜಿ ಉಂಟಲ್ಲ ಅದನ್ನು ಎರಡು ಓಪನ್ ಮಾಡಿ ಆ ನಿಂಬೆಹಣ್ಣನ್ನು ಒಂದು ಈ ಕಡೆ ದಿಕ್ಕಿಗೆ, ಒಂದು ಈ ಕಡೆ ದಿಕ್ಕಿಗೆ ಆಯಿತಾ ಬಿಸಾಕಿ ಬಿಟ್ಟು ಆಮೇಲೆ ಅದನ್ನು ನೋಡಬೇಡಿ, ಸೀದಾ ಮನೆ ಒಳಗಡೆ ಬನ್ನಿ. ಈ ಥರ ಇದ್ದರೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಮನೆಗೆ ಯಾವುದಾದ್ರೂ ದೃಷ್ಟಿದು ದೋಷ ಇದ್ದರೆ ಕೂಡ ಹೋಗುತ್ತೆ. ಮತ್ತು ಪ್ರತಿದಿನ ತುಳಸಿಗೆ ದೀಪವನ್ನು ಹಚ್ಚುವುದನ್ನು ಮರಿಬೇಡಿ ಆಯಿತಾ. ತುಳಸಿಯ ಆಶೀರ್ವಾದ ಪ್ರತಿದಿನ ಹೆಣ್ಣು ಮಕ್ಕಳ ಮೇಲೆ ಇರಬೇಕು ಆಯಿತಾ. ನೀವು ನಿಮಗೆ ಮನೆ ಏಳಿಗೆ ಆಗಬೇಕು ಅಂತ ಹೇಳಿದರೆ ನಿಮಗೆ ತುಳಸಿ ಗಿಡವೇ ನಿಮಗೆ ನಿಮ್ಮ ಏಳಿಗೆಯನ್ನು ತೋರಿಸಿಕೊಡ್ತದೆ ಅಂತ ಹೇಳ್ಕೊಂಡು ನಾನು ಪ್ರತಿ ಸಲ ವಿಡಿಯೋದಲ್ಲಿ ಹೇಳ್ತೇನೆ. ತುಳಸಿ ಗಿಡ ಹೇಗೆ ಸಮೃದ್ಧವಾಗಿ ಬೆಳೀತದೆ ನೋಡಿ, ಅದೇ ರೀತಿಯಲ್ಲಿ ನಿಮ್ಮ ಮನೆ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ತುಳಸಿ ಗಿಡ ಒಣಗಲಿಕ್ಕೆ ಅಥವಾ ನೀರು ಹಾಕದೇ ಇರೋದು, ಪೂಜೆ ಮಾಡದೇ ಇರೋದು, ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಪ್ರತಿದಿನ ಪೂಜೆ ಮಾಡಿ. ತುಳಸಿ ಗಿಡ ನಿಮಗೆ ಒಂದೊಳ್ಳೆ ನೀವು ಅಂದರೆ ಸೂರ್ಯನ ಇದು ಬಿಸಿಲು ಬೀಳುವ ಜಾಗದಲ್ಲೇ ಇಟ್ಟಿದ್ದೀರಾ, ಆದರೂ ಕೂಡ ತುಳಸಿ ಗಿಡ ನಿಮಗೆ ಚಂದ ಬೆಳೀತಾ ಇಲ್ಲ ಅಂತ ಹೇಳ್ಕೊಂಡಾದರೆ ಏನು ಮಾಡಿ ಅಂತ ಹೇಳಿದರೆ, ನೀವು ಮಾಮೂಲಿ ಟೀ ಮಾಡ್ತೀರಲ್ವ, ಟೀ ಮಾಡುವ ಹಾಗೆ ಏನು ಮಾಡಿ ಅಂತ ಹೇಳಿದರೆ ಡಿಕಾಕ್ಷನ್ ಮಾತ್ರ, ಸಕ್ಕರೆ ಎಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ ಆಯಿತಾ. ನೀವು ಮಾಮೂಲಿ ನೀರು ಹಾಕ್ತೀರಲ್ಲ, ಹಾಲು ಹಾಕಲಿಕ್ಕಿಲ್ಲ, ನೀರಿಗೆ ಏನು ಮಾಡಿ ಅಂತ ಹೇಳಿದರೆ ಟೀ ಪೌಡ್ರ್ ಹಾಕಿ ಅದು ಚಂದ ಕುದಿ ಬರ್ತದಲ್ಲ, ಚಂದ ಕುದಿ ಬಂದ ನಂತರ ಅದು ಆರ್ತದಲ್ವ, ಅಂದರೆ ಅದು ಆರಿದ ನಂತರ ಏನು ಮಾಡಿ ಅಂತ ಹೇಳಿದರೆ ಆ ನೀರನ್ನು ಉಂಟಲ್ಲ, ಅಂದರೆ ಟೀದು ನೀರು ಉಂಟಲ್ಲ, ಆ ನೀರನ್ನು ನೀವು ತುಳಸಿ ಗಿಡಕ್ಕೆ ಎರಡು ದಿನಕ್ಕೆ ಒಂದು ಸಲ, ಮೂರು ದಿನಕ್ಕೆ ಒಂದು ಸಲ ಆ ಥರ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ ಚು ಇದು ತುಳಸಿ ಗಿಡ ಒಳ್ಳೆ ಚಂದ ಬೆಳೀತದೆ ಆಯಿತಾ. ಅಂದರೆ ನಾನು ಕೆಲವರಿಗೆ ಅಂದರೆ ಆಗೋದೇ ಇಲ್ಲ ನಮ್ಮ ಮನೇಲಿ ಅಂತ ಹೇಳ್ತಾರಲ್ಲ, ಅಂಥವರಿಗೆ ಐಡಿಯಾ ಹೇಳಿಕೊಟ್ಟಿದ್ದು. ಈ ಥರ ಒಂದು ಕೆಲಸ ಮಾಡಿ, ಆವಾಗ ಏನಾಗುತ್ತೆ, ಹೊಸ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಗಿಡ ಕೂಡ ಚಂದ ಬೆಳೀತದೆ. ಮತ್ತು ಮಣ್ಣನ್ನು ಕೂಡ ಹಾಗೆ ವರ್ಷಕ್ಕೆ ಒಂದು ಸಲ ಚೇಂಜ್ ಮಾಡಿ, ಯಾಕಂದರೆ ಆ ಮಣ್ಣು ಹಳೇದಾಗಿದ್ದರೂ ಕೂಡ ಗಿಡ ಅಷ್ಟು ಚೆನ್ನಾಗಿ ಬರುವುದಿಲ್ಲ ಆಯಿತಾ. ಆದ್ದರಿಂದ ಮತ್ತು ಬೇಡದಿದ್ದೆಲ್ಲ ಹಾಕಲಿಕ್ಕೆ ಹೋಗಿ, ತುಳಸಿ ತುಳಸಿ ಗಿಡಕ್ಕೆ ಬೇಡದಿದ್ದು ಗೊಬ್ಬರ ಗಿಬ್ಬರ ಎಲ್ಲ ಹಾಕಲಿಕ್ಕೆ ಹೋಗಬೇಡಿ. ಅದೆಲ್ಲ ತುಳಸಿ ಗಿಡ ಅಂದರೆ ಕೆಲವೊಂದು ಗಿಡಕ್ಕೆ ಅದು ಅಷ್ಟು ಶಕ್ತಿ ಇರುವುದಿಲ್ಲ. ಕೆಲವರು ಟ್ಯಾಬ್ಲೆಟ್ ಹಾಕಿ ಅಂತ ಹೇಳ್ತಾರೆ, ಅದು ಹಾಕಿ ಇದು ಹಾಕಿ, ಅದೆಲ್ಲ ಬೇಡ ಆಯಿತಾ. ನೀವು ದೇವರಿಗೆ ಅಂದರೆ ತುಳಸಿ ಅಂದರೆ ದೇವರಲ್ಲ, ಅದಕ್ಕೆ ನಾವು ಉಳಿದಿರುವ ಟ್ಯಾಬ್ಲೆಟ್ ಎಲ್ಲ ಹಾಕಿ ಉಂಟಲ್ಲ, ನಮಗೆ ಕಡೆಗೆ ಟ್ಯಾಬ್ಲೆಟ್ ತಿನ್ನುವ ಪರಿಸ್ಥಿತಿ ಬರೋದು ಬೇಡ. ಟೀದು ಪೌಡ್ರದ್ದು ಹಾಕಿದರೆ ಉಂಟಲ್ಲ, ಅಷ್ಟು ಹಾಕಿದರೆ ಸಾಕಾಗ್ತದೆ, ನಿಮ್ಮ ಗಿಡ ಚಂದ ಬೆಳೀತದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಗುರುಪೂರ್ಣಿಮೆಯ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.